ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಚೆನ್ನಾಗಿದೆ ಮೇಡಮ್, ನೀವು ಹೇಗಿದ್ದೀರಾ ಮೇಡಮ್?
ಚೆನ್ನಾಗಿದ್ದೀನಿ ಸರ್.
ಬನ್ನಿ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹ್ಞೂ.
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋದು. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡದಕ್ಕೂ ಕರೆಯೋ ಇರ್ತಾರೆ.
ಸರಿ, ಅವ್ರ ಹತ್ರ.
ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು 6,500 ರೂಪಾಯಿಂದ ಒಂದು 10,000 ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ
Okay, yes sir. Sir,
madam. ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಒಂದು pure Kanchipuram saree with silk mark tag.
yes sir.
Saree ಮಾತ್ರ ಮಸ್ತಾಗಿದೆ ಮೇಡಮ್. ನಾನು ಕೊಡ್ತಾ ಇರೋ ಬೆಲೆ ಸೂಪರ್ ಆಫರ್ ಪ್ರೈಸ್. ಈ ಸಲ ನಾನು ಕೊಡ್ತಾ ಇರೋದು ಬರೀ 6,500 ರೂಪಾಯಿನಲ್ಲಿ ಒಂದು ಮಸ್ತ್ ಐಟಮ್.
6,500 ರೂಪಾಯಿಗೆ pure Kanchipuram bridal silk.
6,500 madam. Pure Kanchipuram, pure Kanchipuram.
Okay,
ಇದೊಂದು ಸ್ಪೆಷಲ್ ಆಫರ್ ಐಟಮ್ ಮೇಡಮ್ ಇದು, with attached contrast ನೋಡಿ ಮೇಡಮ್.
wow, ನಿಜ ಇದು ಒಳ್ಳೆ ಆಫರೇ ಸರ್.
ಸೂಪರ್ ಆಫರ್. ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ನೋಡಿ ಎಲ್ಲ ಬ್ಯೂಟಿಫುಲ್ ಕಲರ್ಸ್ ನೋಡಿ,
ಸೊ ಫ್ರೆಂಡ್ಸ್, ಯಾರಿಗಾರು ಅಥೆಂಟಿಕ್ ಕಾಂಚೀಪುರಂ ಸಿಲ್ಕ್ ಸ್ಯಾರಿ ಎಲ್ಲ ಬೇಕಂದರೆ ಬೇಗ ಬೇಗ ಬನ್ನಿ, ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಯೂನಿಕ್ ಕಲೆಕ್ಷನ್ಸ್, ಬೆಸ್ಟ್ ವೆರೈಟಿ ಇಲ್ಲಿ ನಿಮ್ಗೆ ಅವೈಲೇಬಲ್ ಇದೆ.
ಕಲರ್ಸ್ಗಳು ನೋಡಿ ಮೇಡಮ್ ಹೇಗಿದೆ
ಪ್ರೈಸ್ ಕೂಡ the most reasonable hour. ತುಂಬ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಗೋಲ್ಡನ್ ಮ್ಯಾಂಗೋ ಕಲರ್ ಎಲ್ಲ ಸಖತ್ತಾಗಿದೆ.
ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಮಸ್ತಾಗಿದೆ ಸಾರಿ. ಬೆಲೆನೂ ಕೂಡ ತುಂಬಾ ರೀಸನಬಲ್. 6,500 ರೂಪಾಯಿ ಸ್ಪೆಷಲ್ ಆಫರ್ ಒಂದು ಕುಟ್ಟು contrast pure Kanchipuram saree with silk mark ಆಗಿರೋದನ್ನ ಕೊಡ್ತಾ ಇದೀನಿ. ಬನ್ನಿ ಫಟಾಫಟ್ ಖರೀದಿ ಮಾಡಿ
ಎಸ್, ಸೊ ಫ್ರೆಂಡ್ಸ್, ಯಾರಿಗಾರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮ್ಗೊಂದು ಬ್ಯೂಟಿಫುಲ್ ಸಾರಿ ಕೊಡ್ತಾ ಇದ್ದೀನಿ 7,500 ರುಪೀಸ್ ರೇಂಜಲ್ಲಿ. ಸಖತ್ತಾಗಿದೆ ಮೇಡಮ್. ಇದು one side border, fancy designers saree ಬರುತ್ತೆ. ಒನ್ ಸೈಡ್ ಬಾರ್ಡರ್ ಮಸ್ತಿದೆ ಮೇಡಮ್ ಸಾರಿ ಮಾತ್ರ. ನೋಡಿ ಮೇಡಮ್, ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ಮೇಡಮ್. ನೋಡಿ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ ಈ ಸಾರಿಗೆ. ನೋಡಿ ಮೇಡಮ್, ಎಲ್ಲ ಹೊಸ ಹೊಸ ಕಲರ್ಸ್ಗಳ, Completely different.
ನೈಸ್.
ಆ ಡಿಸೈನ್ಗಳು ಅಬ್ಸರ್ವ್ ಮಾಡಿ ಮೇಡಮ್, ಬಾರ್ಡರ್ ಡಿಸೈನು ಎಲ್ಲ ಬ್ಯೂಟಿಫುಲ್ ಆಗಿದೆ ಸಾರೀಸ್. ನೋಡಿ ಈ ಕಲರ್ ನೋಡಿ, ಕಾಂಟ್ರಾಸ್ಟ್ ನೋಡಿ, ನೋಡಿ ಎಲ್ಲ ಬಂದು ನಿಮಗೆ official looks, completely latest ನೋಡಿ.
Yes sir. So designer silk saree friends, with silk mark tag ಬಂದ್ಬಿಡುತ್ತೆ.
ಹೌದು ಮೇಡಮ್,
ಯಾರಿಗಾದ್ರು ಬೇಕಂದರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಬಾರ್ಡ್ರ್ ಸೂಪರ್ ಆಗಿದೆ, ಡಿಫ್ರೆಂಟ್ ಆಗಿದೆ.
ಡಿಸೈನ್ ಕೂಡ ಲೇಟೆಸ್ಟ್ ಆಗಿದೆ ಮೇಡಮ್, ಎಲ್ಲ ಹೊಸ ಡಿಸೈನ್ಸ್.
ನಾರ್ಮಲ್ ಆಗಿ ಬಾರ್ಡರ್ ಸೀರೆ ಉಟ್ಕೊಂಡು ನೋಡೋರಿಗೆ ಒಂದ್ಸತಿ ಈ ಥರ ಕಲೆಕ್ಷನ್ನ ಕೂಡ ಟ್ರೈ ಮಾಡ್ಬೋದು.
7,500 ರುಪೀಸ್ಗೆ ಸೂಪರ್ ವರ್ತಿ ಸಾರಿ ಇದು. ಬ್ಯೂಟಿಫುಲ್ ಸಾರಿ, ಕಲರ್ ಕಾಂಬಿನೇಷನ್ಸ್ ಎಲ್ಲ ಸಖತ್ತ ಬರುತ್ತೆ. ಬನ್ನಿ ಖರೀದಿ ಮಾಡಿ. 7,500 ರುಪೀಸ್ ರೇಂಜ್ಗೆ ಒಂದು beautiful pure Kanchipuram with silk mark saree madam.
Yes sir.
Next ನಾನು ನಿಮಗೊಂದು ಬ್ಯೂಟಿಫುಲ್ ಆದ ಡಿಸೈನರ್ ವೇರ್ ಪ್ಯೂರ್ ಕಾಂಚೀಪುರಂ ಸಾರಿನ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ಲಿ ಫ್ಯಾನ್ಸಿ ಬರುತ್ತೆ.
ಇದ್ರ ಬೆಲೆ ಬಂದು ನಿಮಗೆ 8,000 ರೂಪಾಯಿ ಆಗಿರುತ್ತೆ madam.
8,000
8,000 rupees. Beautiful saree with contrast ಬರುತ್ತೆ. Colours combination with silk mark tag ಕೂಡ ಬಂದ್ಬಿಡುತ್ತೆ ಮೇಡಮ್.
with silk mark
ಇದ್ರ ಬೆಲೆನೂ ಕೂಡ ತುಂಬ ರೀಸನಬಲ್, 8,000 ರುಪೀಸ್ ಬರುತ್ತೆ. ಇಲ್ಲಿ ನೋಡಿ ಮೇಡಮ್. ಹೌದು ಮೇಡಮ್, ಇದು ಬಂದು ಬ್ಲೌಸ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು ವಿತ್ ಬುಟ್ಟ ಕೂಡ, ಸಿಲ್ಕ್ ಬುಟ್ಟ ಬರುತ್ತೆ ಬ್ಲೌಸಲ್ಲಿ.
8,000 ರೂಪಾಯಿ.
ವೆರೈಟಿ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸ್ಗಳಂತೂ ಸೂಪರ್ ಆಗಿದೆ ಮೇಡಮ್. ಎಲ್ಲ ಕಲರ್ಸ್ನೂ ಹಾಗೆ ಜಸ್ಟ್ ತೋರಿಸ್ತಾ ಹೋಗ್ತೀನಿ, ಹಾಗೆ ನೋಡ್ತಾ ಹೋಗಿ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್.
ಸೊ ಫ್ರೆಂಡ್ಸ್, ಇದು ಕೂಡ ಅಷ್ಟೇ ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸು, ತುಂಬ ಚೆನ್ನಾಗಿದೆ ಒಂದೊಂದು ಸೀರೆನೂ. ನನಗಂತೂ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಪ್ಯೂರ್ ಸಿಲ್ಕ್ ಕಾಂಬಿನೇಷನ್ನೇ ಸಖತ್ ಇಷ್ಟ.
ಇದು ನೋಡಿ ಮೇಡಮ್. ಇಲ್ಲ ಮೇಡಮ್, ನಮ್ಮ ಹತ್ರ ಪ್ಯೂರ್ ಕೂಡ ಅಷ್ಟೇ ಚೆನ್ನಾಗಿ ಸೇಲ್ ಆಗುತ್ತೆ ಮೇಡಮ್ ನಮ್ಮಲ್ಲಿ. ಯಾಕಂದರೆ ಬರೋ ಕಸ್ಟಮರ್, ಹೌದೌದು ಮೇಡಮ್, ಪ್ಯೂರ್ಗೆ ಅಂದರೆ ಪರ್ಟಿಕ್ಯುಲರ್ ಹುಡ್ಕೊಂಬರ್ತಾರೆ.
ತುಂಬ ಜನ ಹುಡ್ಕೊಂಬರ್ತಾರೆ.
ನಮ್ಮ ಹತ್ರ ಪ್ಯೂರಲ್ಲಿ ತುಂಬ ಕಲೆಕ್ಷನ್ಸ್ ಇದೆ ಮೇಡಮ್.
ಎಸ್
ಸುಮ್ಮನೆ ನಾನು ಹೇಳ್ಕೊಳ್ಳೋದಲ್ಲ, ನೀವು ಬಂದ್ಬೇಕಾದ್ರೆ ಟೆಸ್ಟ್ ಮಾಡ್ಬೋದು ಪ್ಯೂರಲ್ಲಿ ನಮ್ಮ ಹತ್ರ ಎಷ್ಟು ಸ್ಟಾಕ್ ಇದೆ ಅಂತ.
ಎಸ್ ಸೊ ಫ್ರೆಂಡ್ಸ್, ಯಾರಿಗಾರು ಕಲೆಕ್ಷನ್ಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್. ಮೇಡಮ್ ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಕಂಪ್ಲೀಟ್ಲಿ ಕುಟ್ಟು ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಸರ್, ಕಂಪ್ಲೀಟ್ ಕುಟುಂಬ ಪ್ಯೂರ್ ಸಿಲ್ಕಲ್ಲಿ ಕುಟ್ಟಿಸಾನೆ.
ಕಂಪ್ಲೀಟ್ ಕುಟ್ಟು ಸಾರಿ, pure Kanchipuram saree madam, 100% pure ಬರುತ್ತೆ ಇದು. ವೆರೈಟಿ ಅಂತೂ ಸಖತ್ತಾಗಿದೆ ಮೇಡಮ್ ಇದು. ಬ್ಯೂಟಿಫುಲ್ ಸಾರಿ, ಬೆಲೆನೂ ಕೂಡ ತುಂಬ ರೀಸನ್, 9,000 ರಿಂದ 10,000 ರೂಪಾಯಿ ಒಳಗಡೆ ಬರ್ತದೆ.
ಸೂಪರ್.
ತುಂಬ ರೀಸನಬಲ್ ಬೆಲೆ. ಕಲರ್ಸ್ಗಳು ನೋಡಿ ಮೇಡಮ್, ಹಾಗೆ ನೀವು ನೋಡಿ.
ಸೊ ಫ್ರೆಂಡ್ಸ್, ಇದ್ರ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನ ಬೆಸ್ಟ್ ವಿಷಯ ಏನು ಗೊತ್ತಾ, ಇಲ್ಲಿರುವಂಥ ಕ್ವಾಂಟಿಟಿ, ಎಷ್ಟು ಕಲರ್ಸ್ ಎಷ್ಟು ಕಾಂಬಿನೇಷನ್ಸ್ ಇದೆ ಅಂದರೆ ಅಷ್ಟೊಂದಿದೆ.
ಇದು ನೋಡಿ, ರಸ್ಟಿಗೆ ಬ್ರೌನ್ ಬಾರ್ಡ್ರು
ಅದೇ ರೀತಿ ಪ್ರೈಸ್ ಕೂಡ ಅಷ್ಟೇ, the most reasonable varieties ಜಾಸ್ತಿ ಇದೆ.
ನೋಡಿ madam.
ಬೇಕಂದರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ, ಸೂಪರ್ ಆಗಿರುವಂಥ ಸೀರೆಗಳು.
Pure Kanchipuram saree with silk mark tag, Bentex ಬರುತ್ತೆ, ಡಿಸೈನರ್ ಸಾರಿ, ಎಲ್ಲ ಥರ ವೆರೈಟಿ ನಿಮ್ಗೆ ಇದರಲ್ಲಿ ಸಿಕ್ಬಿಡುತ್ತೆ. ಇದು ನೋಡಿ ಮೇಡಮ್ ಹೇಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸು.
ಪರ್ಫೆಕ್ಟ್.
ವೆರೈಟಿ ಅಂತೂ ಸಖತ್, ಪ್ಯೂರಲ್ಲಂತೂ ನಮ್ಮ ಹತ್ರ ಸಖತ್ ಕಲೆಕ್ಷನ್ಸ್ ಇದೆ. ಬನ್ನಿ ಖರೀದಿ ಮಾಡಿ, ಸೂಪರ್ ಐಟಮ್ಸ್ ನೋಡಿ.
ಎಸ್, ಸೊ ಫ್ರೆಂಡ್ಸ್, ಯಾರಿಗಾದ್ರು ಬೇಕಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಈ ಕಲರ್ ನೋಡಿ ಮೇಡಮ್ ಹೇಗಿದೆ, ಕಲರ್ ಕಾಂಟ್ರಾಸ್ಟ್ ನೋಡಿ ಮೇಡಮ್. ಇದು ನೋಡಿ ಮೇಡಮ್, ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಸಖತ್ತಾಗಿದೆ.
Nice sir.
ಬನ್ನಿ ಖರೀದಿ ಮಾಡಿ, beautiful sarees, pure Kanchipuram sarees.
Yes sir. So friends, ಯಾರಿಗಾದ್ರು ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು 6,500 ರೂಪಾಯಿ ಸ್ಟಾರ್ಟ್ ಮಾಡಿ 10,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನಾವು ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿದೆ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much.